ಬೆಳಗಾವಿಯಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆ ಹಾಳಾಗಿದೆಯಾ ಎಂಬ ಪ್ರಶ್ನೆ ಉದ್ಭವವಾಗಿದೆ. ಇನ್ನು ಪೊಲೀಸ್ ಅಧಿಕಾರಿ ವಿರುದ್ಧ ಸಾರ್ವಜನಿಕರು ಪ್ರತಿಭಟನೆ ಕೂಡ ನಡೆಸಿದ್ದಾರೆ. ಸಂಕೇಶ್ವರ್ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಶಿವಶರಣ ಅವಜಿ ವಿರುದ್ಧ ಧರಣಿ ನಡೆಸಿದ್ದಾರೆ. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಸಂಕೇಶ್ವರ ಪಟ್ಟಣ ದಲಿತರ ಬಳಿ ಯಾವುದೇ ಕೇಸ್ ಸಂಬಂಧಿಸಿದಂತೆ ಒಂದು ಲಕ್ಷಕ್ಕೆ ಬೇಡಿಕೆ ಇಟ್ಟಿದ್ದ ಇನ್ಸ್ಪೆಕ್ಟರ್ ಅವಜಿ ಆರೋಪ. ದಲಿತ ವಿರೋಧಿ ಇನ್ಸ್ಪೆಕ್ಟರ್ ಶಿವಶರಣ ಅವಜಿ ಅಂತ ಪ್ರತಿಭಟನಾಕಾರರು ಘೋಷಣೆ ಕೂಗಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ದಲಿತ ಪರ ಸಂಘಟನೆ ಕಾರ್ಯಕರ್ತರು ಈ ಪ್ರತಿಭಟನೆ ನಡೆಸಿದರು. ನಗರದ ಪುರಸಭೆಯಿಂದ ಪೊಲೀಸ್ ಸ್ಟೇಷನ್ವರೆಗೆ ಪಾದಯಾತ್ರೆ ಮೂಲಕ ತೆರಳಿದ ಕಾರ್ಯಕರ್ತರು ಪೊಲೀಸ್ ಠಾಣೆ ಎದುರು ಪ್ರತಿಭಟನೆ ನಡೆಸಿದರು. ಇನ್ನು ಸ್ಥಳಕ್ಕೆ ಬೆಳಗಾವಿ ಎಸ್ಪಿ ಭೀಮಾಶಂಕರ್ ಗುಳೇದ್ ಆಗಮಿಸುವಂತೆ ಪ್ರತಿಭಟನಾಕಾರರು ಪಟ್ಟು ಹಿಡಿದಿದ್ದಾರೆ.
ದಲಿತ ವಿರೋಧಿ ಸಿಪಿಐ ಅವರಿಗೆ, ದಲಿತ ವಿರೋಧಿ ಸಿಪಿಐ ಅವರಿಗೆ.
ಸರ್, ಏನಾಗ್ಬಿಟ್ಟಿದೆ ಅಂದ್ರೆ ಇಲ್ಲಿ ನಾವು ಸ್ಟೇಷನ್ ದಲಿತರ ಸ್ಟೇಷನ್ಗೆ ಬಂದ್ರು ಸರ್, ದಲಿತರ ಮೇಲೆ ಕೇಸ್ ಮಾಡೋದು. ಮತ್ತು ಯಾರೇ ದಲಿತರು ಬಂದ್ರಂದ್ರೆ ಅವ್ರ ಕಡೆ ಸರ್ ಒಂದು ಲಕ್ಷ ರೂಪಾಯಿ ಲಂಚ ತೋರು ಸರ್. ಔಜಿ ಅವ್ರು ಸಿ ಪಿ I ಔಜಿ ಅದಾರಲ್ಲ ರೀ, ಲಂಚ ರೀ. ಮತ್ತು ದಲಿತರಿಗೆ ಯಾವುದೇ ಆದಂಥ ನ್ಯಾಯ ಕೊಡಿಸೋದಿಲ್ಲ. ದಲಿತರ ಮೇಲೆ ಕೇಸ್ ಅದು ಅಂದ್ರೆ ಅವ್ರನ್ನ ಬಿಟ್ಬಿಡೋದು ರೀ. ಅಂದ್ರೆ ದಲಿತರು ಯಾರ ಮೇಲೆ ಕೇಸ್ ಮಾಡ್ರು ಅವ್ರು ಅವ್ರನ್ನ ಎಫ್ I R ಮಾಡಿ ಕರ್ಸೋದಿಲ್ಲ. ಅವ್ರನ್ನೆಲ್ಲ ತಂದು ಕೇಸಿಂದ ಸ್ಟೇಷನ್ದಾಗ ಕುಂತು ಚಾ ತಿಥಿ ಕೊಡ್ಸೋದು ರೀ. ಮತ್ತು ಹೊರಗಿನವ್ರು ಯಾರು ನಮ್ಮ ಮೇಲೆ ದಲಿತರ ಮೇಲೆ ಯಾರೇ ಕಂಪ್ಲೇಂಟ್ ಕೊಟ್ರಂದ್ರೆ ರೀ ನಮ್ಮನ್ನು ಇಮಿಡಿಯೇಟ್ ತೊಗೊಂಬಂದ್ರು ಬಂದ್ಬಿಡೋದು ರೀ. ಅಂದರೆ ಬೇರೆಯವ್ರಿಗೊಂದು ನ್ಯಾಯ ನಮಗೊಂದು ನ್ಯಾಯ ಮಾಡ್ತಾಯಿದ್ರು. ಮತ್ತು ಇಲ್ಲಿ ಏನಾಗಿಬಿಟ್ಟಿದೆ ಅಂದ್ರೆ ಸರ್, ಇದು ದುಂದು ವೆಚ್ಚ ಸರ್ಕಾರ ಆಗಿಬಿಟ್ಟಿದೆ ಸರ್. ಇವ್ರದ್ದು ಬರೀ ದುಡ್ಡು ಸರ್. ದಲಿತರು ಬಂದ್ರೆ ಇದನ್ನು ಮಾಡಲ್ಲ ಸರ್, ಒಂದು ಮೀಟಿಂಗ್ ಕರೆಯಲ್ಲ, ಇದು ಒಂದು ದಲಿತ ಕೇರಿಗೆ ಇದನ್ನು ವಿಸಿಟ್ ಕೊಡಲ್ಲ ಸರ್. ದಲಿತರಂದ್ರೆ ಕೇರ್ಲೆಸ್ ಆಗಿಬಿಟ್ಟಿದ್ದಾರೆ ಸರ್ ಇವ್ರಿಗೆ. ನಮ್ಮ ಬೇಡಿಕೆ ಸರ್ ಏನಿದೆ ಅಂದ್ರೆ ಸರ್, ಈಗ ನೋಡ್ರಿ ಇವ್ರನ್ನ ಇಲ್ಲಿಂದ ಅಮಾನತು ಮಾಡ್ಬೇಕು ಸರ್. ಈಗ ಹಿಂದೆಲ್ಲ ಭಾಳ ಜನ ಆಫೀಸರ್ ಹೋಗ್ಯಾರ ಸರ್. ಇಷ್ಟು ಕರಪ್ಟೆಡ್ ಆಫೀಸರ್ ಯಾರೂ ನೋಡಿಲ್ಲ ಸರ್. ಇಷ್ಟು ಕರಪ್ಟೆಡ್ ಅಂದ್ರೆ sir very very corrupted sir. ಅದ್ರಲ್ಲಾಗಿ ಇವ್ರು ಇಲ್ಲಿಂದ ಅಮಾನತು ಮಾಡಬೇಕು. ಇವ್ರನ್ನ ತಕ್ಷಣ ಇವ್ರಿಂದ ಇಲ್ಲಿಂದ ಟ್ರಾನ್ಸ್ಫರ್ ಮಾಡ್ಬೇಕು ಸರ್. ನಮ್ಗೆ ಆಕ್ಷನ್ ಆಗ್ಬೇಕು. ನಮ್ಮ ಹೆಸರು ಮಲ್ಲಿಕಾರ್ಜುನ ನರಸಿಂಹ ಸರ್, ಗೌರವ ಅಧ್ಯಕ್ಷರು ಅಂಬೇಡ್ಕರ್ ಜನಜಾಗೃತಿ ವೇದಿಕೆ ಸರ್.